ಅಣ್ಣ ಊಟ
ಶುರು ಮಾಡೋಣ.
ಊಟ ಆಯ್ತಾ?
ಲೆವೆಲ್ ಇದೆ.
ಅವನು ಬೇಕೀಗ ಅರ್ಜೆಂಟ್.
ಹಿಂದೆ
ಅಲ್ಲ, ನೀವು ಒಂಚೂರು ಸೈಡ್ ಹೋಗಿ, ನೀವು ಇನ್ನೊಂಚೂರು ಹೋಗಿ ಬಸ್ ಆ ಕಡೆ.
ಅಷ್ಟೇ ಕಣೋ, ಇನ್ನೆಷ್ಟು ಇಲ್ಲ. ನಾನು ಕಾಲು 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 ನಂದು.
ಆಮೇಲೆ ನಮ್ಮ ಸೈಡ್ ಬಂದರೆ ಬರಲ್ಲ, ನಿಮ್ಮ ಸೈಡ್ ಬಂದರೆ ನಮ್ಗೆ ಅರ್ಥ ಆಗಲ್ಲ.
ಈ ಕಡೆ ಸುತ್ತ ಬರೋ, ಆ ಕಡೆ ಬರೋ. ಅಣ್ಣ ಬಾ, ನೀನು ಬಾ. ಹಾಂ, ಕೊಡಿ ಕೊಡಿ.
ನಿಧಾನಕ್ಕೆ ನಿಧಾನಕ್ಕೆ ಹಿಡೀರಪ್ಪ, ಆಯಿತು.
ಬರೋರು ಈ ಕಡೆ ಬಂದ್ಬಿಡಪ್ಪ ರೀ.
ರೂಪಿ.
ಸ್ವಲ್ಪ ಡೌನ್ ಮಾಡಿ, ಸ್ವಲ್ಪ ಡೌನ್ ಮಾಡಿ.
ರೂಪಿ.
ಹಾಂ ಸರ್.
ಇನ್ನು ಈ ಕಡೆಗೆ ಬರ.
ನೀನು ಈ ಕಡೆ ಬಾ, ಡೌನ್ ಮಾಡುವುದು ಏನು ಅರ್ಥ ಆಗಲ್ಲ. ಹಾಂ ಸರಿ, ಓಕೆ, ಡನ್.
ಡೌನ್ ಆಯಿತು ಸರ್.
ಹಾಂ.
ಪ್ರಾರಂಭ ಮಾಡ್ಬೋದಾ? ನಮಸ್ಕಾರ ಸಮಸ್ತ ಬಂಧುಗಳೇ, ನಾನು ಮಾಗಡಿ ಕೆಂಪೇಗೌಡರ ಕೋಟೆಯ ಕಂದಕದ ಮೇಲೆ ನಿಂತ್ಕೊಂಡು ಇವತ್ತು ನಾವು ಮಾತಾಡ್ತಾ ಇದ್ದೀನಿ.
ಬೆಳ್ಳು.
ತಮಗೆಲ್ರಿಗೂ ಗೊತ್ತಿದೆ, ಈ ಕೋಟೆಯ ದಕ್ಷಿಣದ ಭಾಗವನ್ನು ಮುಚ್ಚಲಿಕ್ಕೆ ಪ್ರಾರಂಭ ಮಾಡಿ ಅಲ್ಲೇ ಮೂರು ನಾಲ್ಕು ತಿಂಗಳಿಂದ ಪ್ರಾರಂಭವಾಗಿದೆ. ಇದನ್ನು ಸಂರಕ್ಷಣೆಯನ್ನು ಮಾಡಬೇಕು, ಕೆಂಪೇಗೌಡರ ಇತಿಹಾಸವನ್ನು ಉಳಿಸ್ಕೋಬೇಕು. ಇದು ನಾಡಿಗೆ ಮತ್ತು ದೇಶಕ್ಕೆ ಕೊಡುಗೆಯಾದಂಥ ಒಂದು ಮಾಗಡಿ ಕ್ಷೇತ್ರ ಹಿರಿಮೆಯನ್ನು ಪಡೆದಿದೆ ಅನ್ನುವಂಥ ವಿಚಾರವನ್ನು ತಮ್ಮ ಮುಂದೆ ಎಲ್ಲರ ಮುಂದೆನೂ ಹೇಳಿದ್ದೀನಿ. ನಾವು ಮೊದಲಿಗೆ ಈ ಒಂದು ಕಾರ್ಯಕ್ರಮವನ್ನು, ಕೋಟೆಯನ್ನು ಉಳಿಸ್ಕೋಬೇಕು ಅಂತ ಪ್ರಾರಂಭವನ್ನು ಮಾಡಿದ್ದು ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಈ ಒಂದು ಕೋಟೆಯ ಉಳಿವಿಗೋಸ್ಕರ ಹೋರಾಟವನ್ನು ಪ್ರಾರಂಭವನ್ನು ಮಾಡಿದ್ವಿ. ಇದಾದ ನಂತರ ನಾವು ಜನರ ಸಹಿಯನ್ನು, ಅಂದರೆ ನನ್ನ ಒಬ್ಬನ ಪರವಾಗಿ ಹೋರಾಟ ಮಾಡುವಂಥ ಕೋಟೆ ಅಲ್ಲ ಇದು, ಸಮಸ್ತ ನಾಡಿನ ದೇಶದ ಸಮಸ್ಯೆ ಅಂತ ಹೇಳಿ ಇದನ್ನು ಕೇಳಿದಾಗ ಸಾಕಷ್ಟು ಜನ ಈ ಕೋಟೆಯನ್ನು ಉಳಿಸ್ಕೋಬೇಕು ಅಂತ ಹೇಳಿ ನಾನು ಮುಂದು ತಾನು ಮುಂದು ಬಂದರು. ಆಗ ಒಂದು ಸಹಿಯ ಪ್ರಾರಂಭ ಮಾಡಿದ್ವಿ. ಐವತ್ತು ಐನೂರ ಮೂವತ್ತೆರಡು ಹಾಳೆಗಳು, ಆರು ಸಾವಿರದ ಮುನ್ನೂರ ಮೂವತ್ತಾರು ಸಹಿಗಳನ್ನು ಸಹಿ ಮಾಡಿಸಿ ಸಂಬಂಧಪಟ್ಟ ಎಲ್ಲ ಇಲಾಖೆಗಳಿಗೆ, ಇಪ್ಪತ್ತೊಂದು ಇಲಾಖೆಗಳಿಗೆ ಒಂದು ನೋಟಿಸನ್ನು ಮತ್ತು ನಮ್ಮ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಅದು ಎಲ್ಲದಕ್ಕೂ ಪ್ರೂಫ್ ಆಗಿ ಎಲ್ಲ ತೇರ್ಗಡೆ ಆಗಿ ಎಲ್ಲ ಮತ್ತೆ ವಾಪಸ್ಸಾಗಿ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದರ ತದನಂತರ ಈ ಮೈಸೂರಿನ ಪ್ರಾಚ್ಯವಸ್ತು ಇಲಾಖೆಗೆ ಹೋದಾಗ ಅಲ್ಲಿ ನಮಗೆ ಸಾಕಷ್ಟು ದಾಖಲೆಗಳು, ಮಾಹಿತಿಗಳು ದೊರಕಿದ್ವು. ಏನು ಆ ಮಾಹಿತಿ ಅಂತಂದರೆ, ಈ ಒಂದು ಕೆಂಪೇಗೌಡರ ಕೋಟೆ, ಅದು ಕೆಂಪೇಗೌಡರ ಕೋಟೆ ಇರು ಇದು ಪುರಾತತ್ವ ಇಲಾಖೆಗೆ, ಪಾರಂಪರಿಕ ಇಲಾಖೆಗೆ ಸೇರಿದಂಥ ಸ್ವತ್ತು. ಇಲ್ಲಿ ಯಾರೂ ಪರಂಪರೆಯನ್ನು ಮಾಡಬಾರ್ದು. ಅದನ್ನು ಮಾಡಿಸಲಿಕ್ಕೆ ಆ ಒಂದು ಪಾರಂಪರಿಕ ತಾಣದಿಂದ ಅವರಿಂದ ಮಾಹಿತಿ ಪಡೆದ್ರೆ ಮಾತ್ರ ಇಲ್ಲಿ ಏನಾದರೂ ಮಾಡೋದಕ್ಕೆ ಸಾಧ್ಯ. ಅಗಿಯೋದಾಗಲಿ, ಅಥವಾ ಬಿಲ್ಡಿಂಗ್ ಕಟ್ಟೋದಾಗಲಿ, ಮಣ್ಣು ತಂದು ಸುರಿಯೋದಾಗಲಿ, ಮಣ್ಣು ತಂದು ಎಲ್ಲ ಈಗ ಈ ಒಂದು ಜಂಪ್ ಮಾಡುವಂಥ ಕೆಲಸ ಆಗಲಿ, ಯಾವುದನ್ನು ಮಾಡಬಾರದು ಅನ್ನೋದು ಒಂದು ಅವರ ಆದೇಶ. ಮತ್ತು ಅಲ್ಲಿಂದ.